ತುಂಬಾ ಖುಷಿಯಾಗಿದೆ. appu sir fan ಆಗಿ, ಆಕ್ಟ್ರೆಸ್ ಅನ್ನೋದು secondary, but appu sir fan ನಾನು. ಸೊ appu sir fan ಆಗಿ ಬಂದ್ ಸಿನಿಮಾ ನೋಡಿದೆ, ತುಂಬಾ ಖುಷಿ ಆಯ್ತು. Because ಇವತ್ತಿಗೂ ಆ ಕ್ರೇಜ್ ಹಂಗೆ ಇದೆ ಅಂಡ್ ಇವತ್ತಿಗೂ ಜನ ಅಷ್ಟೇ ಪ್ರೀತಿ ತೋರಿಸ್ತಾ ಇದಾರೆ. I think after so many years rerelease ಆಗಿದ್ರು ಅಷ್ಟೇ ಪ್ರೀತಿ ಕೊಡ್ತಿರೋದು ಅಂಡ್ ಇಷ್ಟು ಸೆಲೆಬ್ರೇಟ್ ಮಾಡ್ತಿರೋದೇ ಒಂದ್ ದೊಡ್ಡ ಖುಷಿ. Because ನಾನು ಮೈಸೂರವಳು, ಮೈಸೂರಿಂದ ಬಂದಿದ್ದು. ಮೈಸೂರಲ್ಲಿ ಗಾಯತ್ರಿ ನೋಡೋಣ ಅನ್ಕೊಂಡಿದ್ದೆ. ಸೊ ಅದು ಇಲ್ಲಿ ಬರ್ಬೇಕು ಅಂತ ಇತ್ತು. ಸೊ ಇಲ್ಲಿಗೆ ಬಂದೆ. ಅಂಡ್ appu sir ಸಿನಿಮಾನ ಯಾರಿಗೆ ಈ ತರ ಸೆಲೆಬ್ರೇಟ್ ಮಾಡೋದು ನೋಡಕ್ ಇಷ್ಟ ಇರಲ್ಲ. ಸೊ ತುಂಬಾ ಖುಷಿ ಆಗ್ತಿದೆ ಬಂದಿದ್ದು.
ನೀವು 23 ವರ್ಷದ ಹಿಂದೆ ಏನ್ ಮಾಡ್ತಾ ಇದ್ರಿ, ಏನಾಗಿದ್ರಿ? ಹುಟ್ಟಿದ್ರಾ ಇಲ್ಲ?
ನಾನ್ ಚಿಕ್ಕ ಪಾಪು ಇದ್ದೆ, ಬಟ್ ಅಂದ್ರೆ appu sir cinema ನನ್ ಮೊದಲನೇ appu ಸಿನಿಮಾ ಇಂದನೂ ನಾನು appu sir fan. So ಚಿಕ್ಕವಳಿಂದನೂ ನಾನು appu sir cinema ನೋಡ್ಕೊಂಡು ಅವ್ರ ಜೊತೆ ಒಂದಲ್ಲ ಒಂದಿನ ಆಕ್ಟ್ ಮಾಡ್ಬೇಕು ಅಂತ ಬೆಳೆದಿದ್ದು. ಸೊ ತುಂಬಾ ಖುಷಿ ಇದೆ appu sir cinema.
ನೋಡಿ, ಅದನ್ನ ಆಕ್ಟ್ ಮಾಡ್ಬೇಕು ಅನ್ನೋದು
ಅದು it's all faith. But yeah, appu sir ಏನ್ ನಮ್ಗೆ ಹೇಳ್ಕೊಟ್ಟಿದ್ದಾರೆ ಅಂಡ್ ಅವ್ರು ಏನ್ ನಮ್ಗೆ ತೋರ್ಸ್ಕೊಟ್ಟಿದ್ದಾರೆ, I think ಅದನ್ನ ನಾವೆಲ್ಲರೂ ಅಳವಡಿಸ್ಕೊಂಡು ಅವ್ರ ದಾರಿಲಿ ನಡೀತಾ ಇದೀವಿ. So Appu sir is always there with us. ಅವರು ಇವತ್ ಈ ಸಲ 50ನೇ ಹುಟ್ಟುಹಬ್ಬ appu ಸರ್ದು. ಸೊ ಈ ಸಲ ಇಂದ ನಾನು ಆದಷ್ಟು ಜನ ಎಷ್ಟು ಫ್ಯಾನ್ಸ್ಗೆ ಹೇಳೋದು ಹೇಳಿದ್ದೀನಿ. I think ಅವ್ರು ಮಾಡಿರೋ ಕೆಲಸನ ನಾವ್ ಎಲ್ಲರೂ ನೆರವೇರಿಸಿ ನಾವೆಲ್ಲರೂ ಕೂಡ ಅವ್ರ ದಾರಿಲಿ ನಡಿಬೇಕು ಅಂತ. ಸೊ appu sir ಯಾವಾಗ್ಲೂ ನಮ್ ಜೊತೆಗಿರ್ತಾರೆ ಅಂತ.
ಭೇಟಿಯಾಗಿದ್ರಾ ನೀವು?
ನಾನು appu ಸರ್ನ ಭೇಟಿ ಆಗೋಕ್ಕೂ ಆಗಿಲ್ಲ, appu sir ಜೊತೆ ಸಿನಿಮಾ ಮಾಡ್ಬೇಕು ಅಂತಿದ್ದೆ, ಆಗಿಲ್ಲ. ಅಂಡ್ ಗೊತ್ತಿಲ್ಲ, I think but ಮೇಲಿಂದ appu sir ನನ್ನ ನೋಡ್ತಿರ್ತಾರೆ ಅಂಡ್ ಅವ್ರ ಆಶೀರ್ವಾದ ನನ್ನ ಜೊತೆ ಯಾವಾಗ್ಲೂ ಇರುತ್ತೆ ಅಂತ ನಂಬಿದ್ದೀನಿ.
Thank you sir.
Thank you, thank you.
ಯಾ, ತುಂಬಾ ಖುಷಿ ಆಗ್ತಿದೆ ಇವತ್ತು. ನಾವು ಈ ಮೂವಿ ರಿಲೀಸ್ ಆದಾಗ ತುಂಬಾ ಚಿಕ್ಕ ಚಿಕ್ಕವರು, we couldn't witness the celebration. So ಮತ್ತೆ ನಮ್ಗೆ ಈ ಮೂವಿ ಹಿಸ್ಟ್ರಿನ ಕ್ರಿಯೇಟ್ ಮಾಡಕ್ಕೆ appu fans ಎಲ್ಲ ರೆಡಿ ಆಗಿದೆ. ಸೊ ತುಂಬಾ ಖುಷಿ ಆಗ್ತಿದೆ ಮತ್ತೆ ಮೂವಿನ ನೋಡಕ್ಕೆ. ಅಂಡ್ ಇವತ್ತು ಅಶ್ವಿನಿ ಮ್ಯಾಮ್ ಬರ್ಡೇ ಕೂಡ. So happy birthday Ashwini ma'am, and Vastu 50th birthday, advance happy birthday ನನ್ನ ಪರಮಾತ್ಮನ್ಗೆ. Thank you.
Sir, ಮೊದಲನೇದಾಗಿ ಅಶ್ವಿನಿ ಮೇಡಮ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಅವ್ರ ಬರ್ತ್ಡೇ ದಿನ, ಅದು appu ಬರ್ಡೇಗೆ ಮತ್ತೆ ರಿಲೀಸ್ ಮಾಡಿರೋದಕ್ಕೆ appu ಮೂವಿಗೆ ಎಲ್ಲಾ ಫ್ಯಾನ್ಸ್ ಕಡೆಯಿಂದನೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀವಿ. ಅದ್ರಲ್ಲೂ ಅಶ್ವಿನಿ ಮೇಡಮ್ ನಮ್ಗೆ ಒಂದು ಏನಂತಾರೆ ಮತ್ತೆ ರೀ ಸೆಲೆಬ್ರೇಷನ್ ತರ appu ಮೂವಿನ ತಂದ್ಕೊಟ್ಟಿದ್ದಕ್ಕೆ thank you. ಅದ್ರಲ್ಲೂ ಇವಾಗ appu movie ಫಸ್ಟ್ ಮೂವಿ ಇದು, ಮತ್ತೆ ರೀ ರಿಲೀಸ್ ಆಗ್ತಾ ಇರೋದು ರೀ ರಿಲೀಸ್ ತರ ನಮ್ಗೆ ಕಾಣಿಸ್ತಾ ಇಲ್ಲ. ಒಳ್ಳೆ ಫ್ರೆಶ್ ಹೊಸ ಮೂವಿ ಹೇಗ್ ಬಂದಿದ್ಯೋ ಮತ್ತೆ ನಾವು ಹೊಸದಾಗಿ ಹೇಗ್ ಫೀಲ್ ಮಾಡ್ತಿದ್ವಿ, ಎಂಜಾಯ್ ಮಾಡ್ತಿದ್ವಿ, ಹಾಗೆ ಮಾಡ್ತಿದೀವಿ. ಸೊ appu sir ಇಲ್ಲ ಅನ್ನೋ ಒಂದು ಫೀಲಿಂಗ್ ಎಲ್ಲೋ ಒಂದ್ ಕಡೆ ಇದ್ರೂನು ಮತ್ತೆ ಅವ್ರನ್ನ ಈ ಪರ್ದೆ ಮೇಲೆ ನೋಡಿದ್ದು ತುಂಬಾ ಖುಷಿ ಆಯ್ತು. ಎಲ್ಲಾ ಫ್ಯಾನ್ಸ್ಗೂ ಒಂಥರ ಹಬ್ಬ ಇವತ್ತು. ಈ ಸಲ ಇವತ್ತು ಹೋಲಿ ಹಬ್ಬ ಬೇರೆ, ಹೋಲಿ ಹಬ್ಬ ಎಲ್ಲಾ ಹಬ್ಬನೂ ಒಂದೇ ಸಲ ಸೆಲೆಬ್ರೇಷನ್ ಮಾಡ್ದಂಗಿದೆ, ತುಂಬಾ ಖುಷಿ ಆಗ್ತಾ ಇದೆ. ಸೊ ಇನ್ನ ವರ್ಷ ವರ್ಷ ಪ್ರತಿ ವರ್ಷನೂ appu ಅವರ ಮೂವಿ ಬರ್ಬೇಕು, ಅವ್ರ ಬರ್ತ್ಡೇ ಫುಲ್ ನಾವು ಸೆಲೆಬ್ರೇಷನ್ ಮಾಡ್ಬೇಕು, ಅವ್ರ ಯಾವಾಗ್ಲೂ ಜೀವಂತವಾಗಿರ್ಬೇಕು ಅಂತ ನಾವು ತುಂಬಾ ಆಸೆ ಪಡ್ತಿದೀವಿ. ಎಲ್ಲಾರ ಅಭಿಮಾನಿಗಳ ಹೃದಯದಲ್ಲೂ ಅವ್ರು ಸದಾ ಜೀವಂತವಾಗಿರ್ತಾರೆ. So once again, happy birthday, Appu sir, in advance, and happy birthday, Ashwini madam. Thank you.